ಸ್ನೇಹಿತರೆ, ಹೋದ ವಿಡಿಯೋದಲ್ಲಿ ನಾನು ಹೇಳಿದ್ದು ನನಗನ್ಸಿದ್ದು ಮಾತ್ರ, ನಿಜನೋ ಸುಳ್ಳೋ ನೀವೇ ಪರೀಕ್ಷೆ ಮಾಡಿಕೊಳ್ಳಿ. ನಾನು ಕೇಳಿದ್ದೇನಾದರೂ ತಪ್ಪಿದ್ದರೆ ನನ್ನನ್ನು ಕ್ಷಮಿಸಿ. ದಯವಿಟ್ಟು ನಿಮ್ಮ ಅಣ್ಣನೋ ತಮ್ಮನೋ ಸಹೋದರನೋ ಅಂದ್ಕೊಂಡು ಕ್ಷಮಿಸಿ. ಧರ್ಮಸ್ಥಳದ ದುಡ್ಡನ್ನು ನಾವು ಯಾವತ್ತೂ ಎತ್ತಾಕುವುದಿಲ್ಲ, ಎತ್ತಾಕಲೂಬಾರದು. ಯಾಕಂದರೆ ನಮ್ಮ ದುಡ್ಡು ಅವು. ಧರ್ಮಸ್ಥಳ ಸಂಘದ ದುಡ್ಡು ಅಂದರೆ ನಮ್ಮ ಪಬ್ಲಿಕ್ ಮನಿ. ಅವ್ರು ಕೊಟ್ಟಿರೋದು ದೇಣಿಗೆ ಅವರ ದುಡ್ಡಲ್ಲೆಲ್ಲ, ಬ್ಯಾಂಕಿಂದ ಕೊಟ್ಟ ದುಡ್ಡು. ಬ್ಯಾಂಕಿಗೆ ಎಲ್ಲಿಂದ ಹೋಗ್ತದೆ ದುಡ್ಡು? ನಮ್ಮ ನಮ್ಮ ದುಡ್ಡುಗಳೇ ಹೋಗುವುದು. ನಾವು ಎತ್ತಲಾಕ ಮಾತೇ ಮಾತಾಡಬಾರ್ದು. ಕಟ್ಟಲಿಕ್ಕೆ ಹೋಗ್ಬೇಕು, ಕಟ್ಟಲೇಬೇಕು. ಕಟ್ಟದಿದ್ದರೆ ನಮ್ಮನ್ನು ಕಾನೂನು ಪ್ರಕಾರ ಅದು ಏನು ಮಾಡಬೇಕು ಅದು ಮಾಡ್ಕೊಳುತ್ತೆ. ಬಟ್ ಅದೆಲ್ಲ ಹೋಗೋದು ಬೇಡ. ಈ ವಾರ ಅಲ್ಲ ಮುಂದಿನ ವಾರ, ಮುಂದಿನ ತಿಂಗಳಲ್ಲಿ, ಈಗಿನ ತಿಂಗಳು ಕಟ್ಟಲಿ. ನಮಗೆ ಹಿಂಸೆ ಯಾರು ಇಟ್ಟಿಲ್ಲಲ್ವ, ಕಟ್ಟೋಣ ದುಡ್ಡು. ಅದಕ್ಕೆ ಲೆಕ್ಕ ಕೇಳಿ, ಲೆಕ್ಕ ಮಾತ್ರ ಕೇಳಿ. ಕಟ್ಟಲಿಕ್ಕೆ ಹೋಗಬೇಡಿ ಅಂತ ನಾನು ಯಾವತ್ತೂ ಹೇಳೋದಿಲ್ಲ, ಹೇಳಬಾರ್ದು ಸಮೇತ. ಯಾರು ಧರ್ಮಸ್ಥಳದ ಸಂಘದ ಬಗ್ಗೆ ಅಪಪ್ರಚಾರ ಮಾಡಬಾರದು. ಮಾಡಿದರೆ ನಿಮ್ಮಿಷ್ಟ, ನಾವೇನು ಹೇಳೋಕ್ಕಾಗಲ್ಲ. ನಾನು ಯಾವತ್ತೂ ಧರ್ಮಸ್ಥಳ ಸಂಘದ ಬಗ್ಗೆ ಅಪಪ್ರಚಾರ ಮಾಡುವುದಿಲ್ಲ. ನಾನು ಕೇಳ್ತಕ್ಕಂಥದ್ದು ದಾಖಲೆ, ದಾಖಲೆ ಕೊಡಿ ಸ್ವಾಮಿ. ಆ ದಾಖಲೆ ನೋಡಿ ಚೆಕ್ ಮಾಡಿ ಬ್ಯಾಂಕಿಗೆ ಹೋಗಿ, ಬ್ಯಾಂಕ್ ಆಫ್ ಬರೋಡ ಅಂತ ನಮ್ಮ ಅಕೌಂಟ್ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆ ಏನಿದೆ ಗೊತ್ತಿಲ್ಲ ನನಗೆ, ನಮ್ಮ ತಾಲೂಕಿನಲ್ಲಿ ಬ್ಯಾಂಕ್ ಆಫ್ ಬರೋಡದ ಅಂತ ಹೇಳ್ತಿದ್ದಾರೆ. ಬ್ಯಾಂಕ್ ಆಫ್ ಬರೋಡ ಚಳ್ಳಕೆರೆ ಪಕ್ಕ, ಇಲ್ಲಿ ಒಂದು 50 ಕಿಲೋಮೀಟ್ರ್. ಆ ರೆಕಾರ್ಡ್ಸನ್ನು ತಗೊಂಡು ಹೋದರೆ ಗೊತ್ತಾಗುತ್ತೆ ಸ್ಟೇಟ್ಮೆಂಟ್. ಇದು ಬ್ಯಾಂಕಿನ ಸ್ಟೇಟ್ಮೆಂಟು, ಇಲ್ಲಿ SKRDP ಮೇಲೆ ಕೂತ್ಕೊಂಡಿದ್ದಾರಲ್ಲ ಅವರು ಸ್ಟೇಟ್ಮೆಂಟು ಗೊತ್ತಾಗುತ್ತೆ. ಕಂಪಲ್ಸರಿ PRK bond ಕೇಳಲೇಬೇಕಾದ ವಿಚಾರ. ಇವರು PRK ಲಕ್ಷಕ್ಕೆ 83 ರೂಪಾಯಿ, ಇಲ್ಲ 100 ರೂಪಾಯಿ ಅಂದ್ಕೊಳ್ಳಿ, ಇನ್ನು ಅಲ್ಲಿಗೆ ಜಾಸ್ತಿ ಆಯಿತು. ಇವ್ರು ಹೇಳ್ತಿರೋದು ಏನು ರೀ, 1200 ಚಿಲ್ಲರ, 1200, 1300. ನಂದು 2 ಲಕ್ಷಕ್ಕೆ 2 ವರ್ಷಕ್ಕೆ ನಾನು ತಗೊಂಡಿರೋದು ಸಾಲ 3330 ರೂಪಾಯಿ PRK ಅಮೌಂಟನ್ನು ತೋರಿಸ್ತಾ ಇದ್ದಾರೆ. ತೊಗೊಳ್ಳಿ, ಇನ್ನೂ 1000 ಹೆಚ್ಚಿಗೆ ತೊಗೊಳ್ಳಿ, ಬೇಡ ಅಂಬೋದಿಲ್ಲ. ದಾಖಲಾತಿ ಕೊಡಿ ಸ್ವಾಮಿ, ಇಲ್ಲ ಬಾಂಡ್ ಕೊಡಿ. ಬಾಂಡ್ ಇಲ್ಲ ಅಂದರೆ ಕಟ್ಟುವುದು ಹೇಗೆ ಸ್ವಾಮಿ? ನೀವು ಲೀಸ್ಟ್ ಹಾಕ್ಬಿಡ್ತೀರಾ, ನಿನ್ನ ಸಾಲ ಇಷ್ಟು, PRK bond ಇಷ್ಟು, ನಿನ್ನ ಉಳಿತಾಯ ಕಳ ಇಷ್ಟು, ಪ್ರತಿಯೊಂದು ಹಾಕ್ತೀರಾ. ಹಂಗೆ ದಾಖಲಾತಿ ಕೊಟ್ಬಿಡಿ. ಕರೆಕ್ಟ್ ಕಟ್ಟಿದ್ದೀರಲ್ವ ನೀವು? ಕಟ್ಟಿಲ್ಲ ಅಂತ ನಾನು ಹೇಳೋದಿಲ್ಲ, ಕಟ್ಟಿದಿರ್ತಾನೆ. ನಿಮ್ಮ ದಾಖಲಾತಿ ಕೊಡಿ. ಇಲ್ಲ ಒಬ್ಬರು ಸಿಂಗಲ್ ಕೊಡೋಕ್ಕಾಗಲ್ವಾ? ಗ್ರೂಪಿಗೆ ಕೊಡಿ.
ಗ್ರೂಪ್ ಬಾಂಡ್ ಕೊಡಿ, ಬೇಡ ಬೇಡ ಅಂಬೋದಿಲ್ಲ. ನನಗೆ ಸಿಂಗಲ್ ಕೊಡಿ ಅಂತ ಯಾವತ್ತೂ ಕೇಳೋದಿಲ್ಲ. ಗ್ರೂಪ್ಗೆ ಕೊಡಿ. ನಮ್ಮ ಗ್ರೂಪು ಬ್ಯಾಂಕಲ್ಲಿ ಅಕೌಂಟ್ ಮಾಡಿರೋದು, ಆ ಗ್ರೂಪಿಗೆ ಕೊಡಿ. ನೀವು ವಾರ ವಾರ ಕಟ್ಸ್ಕೊಂಡು ಒಂದು ಸ್ಲಿಪ್ ಕೊಡ್ತೀರಾ ಬ್ಯಾಂಕ್ ಆಫ್ ಬರೋಡ, ಡೈರೆಕ್ಟಾಗಿ ಕೇಳಿದರೆ ಬ್ಯಾಂಕ್ ಆಫ್ ಬರೋಡಕ್ಕೆ ಹೋಗುತ್ತೆ ದುಡ್ಡು ಅಂತ ಹೇಳ್ತೀರಾ. ಸ್ವಾಮಿ, 6:30 7 ಗಂಟೆ ಯಾವ ಬ್ಯಾಂಕ್ ಬಾಗಿಲು ತೆಗೆದಿರುತ್ತೆ ಸ್ವಾಮಿ ನಿಮಗೆ? ಕೇಳಿದರೆ ಬ್ಯಾಂಕು ನೆಟ್ವರ್ಕು ನಮ್ಮ ನೆಟ್ವರ್ಕು ಕನೆಕ್ಟ್ ಆಗಿದೆ ಅಂತ ಹೇಳ್ತಾರೆ. ಯಾವ ಥರ ಕನೆಕ್ಟ್ ನನಗೆ ಗೊತ್ತಿಲ್ಲ. ಆದರೆ ಕಟ್ಟಿದ ತಕ್ಷಣ ಇಮಿಡಿಯೇಟಾಗಿ ಸ್ಲಿಪ್ ಬರುತ್ತೆ, ಅದು ಮಾತ್ರ ಗೊತ್ತು. ಅದು ಒಂದು ವಾರ 2 ವಾರ ಇರುತ್ತೆ, ಇಲ್ಲ 3 ವಾರ, ತಿಂಗಳು ಅಷ್ಟೊತ್ತಿಗೆ ಅಳಿಸೋಗುತ್ತೆ. ನೀವು ಪೆನ್ನಲ್ಲಿ ಬರೆದಿರ್ತೀರ ಇಷ್ಟು ಕಟ್ಟಿದ್ದಾರೆ ಅಂತ, ಆ ದುಡ್ಡು ಅಮೌಂಟು ಅಲ್ಲಿರುತ್ತೆ, ಇಲ್ಲ ಅಂತ ಹೇಳ್ತಿಲ್ಲ. ಆ ದುಡ್ಡು ಬ್ಯಾಂಕಲ್ಲಿ ಹೋಗಿದೆಯಾ ಇಲ್ಲ, ಅದಕ್ಕೆ ನಮಗೆ ಕೊಡಿ ದಾಖಲಾತಿ. ಸ್ವಾಮಿ ಯೋಚನೆ ಮಾಡಿದ್ದೀನಿ ಸ್ವಾಮಿ, ಯೋಚನೆ ಮಾಡಿ ಯೋಚನೆ ಮಾಡಿ ಕೇಳ್ತಾರೆ. ನಾನು ಯೋಚನೆ ಇಲ್ಲದ ಏನೂ ಮಾಡಿಲ್ಲ. ಕೇಳ್ತಿದ್ದಾರೆ ನನ್ನ, ಯಾಕಪ್ಪ ಇಷ್ಟು ವರ್ಷ ಕರೆಕ್ಟ್ ಕಟ್ಟಿದೀಯಾ, ಇವಾಗ ಯಾಕೆ ಇವನ್ನೆಲ್ಲ ಕೇಳ್ತಿದ್ದೀಯಾ, ಸಂಘದಲ್ಲಿ ಸಾಲ ತಗೊಂಬ ಹೊತ್ನಾಗ ಇವನ್ನೆಲ್ಲ ಕೇಳಬೇಕಲ್ವಾ ಅಂತ ಕೇಳಿದರು. ಗೊತ್ತಿಲ್ಲ ಸ್ವಾಮಿ, ಅವಾಗ ನಾವು ಅನಕ್ಷರಸ್ಥರು, ಅರ್ಧ ಬರ್ಧ ಓದಿರ್ತಕ್ಕಂಥವ್ರು. ನಮಗೆ ಈ ಜಲಾತಣದಲ್ಲಿ ಮೊಬೈಲ್ ಇಟ್ಕೊಂಡಿದ್ದಕ್ಕೆ ಎಲ್ಲ ಬರ್ತಿದ್ದ ನ್ಯೂಸು, ಅದನ್ನ ಯೋಚನೆ ಮಾಡಿ ಕೇಳ್ತಿರೋದು ನಾನು. ಕಟ್ಟಬೇಡ ಅಂತ ಎಲ್ಲಿ ಹೇಳೋದಿಲ್ಲ, ನಾನು ಹೇಳೋದಿಲ್ಲ. ನನಗೇನು ದಾಖಲಾತಿ ಕೊಡಿ, ಬ್ಯಾಂಕ್ ಮತ್ತು ನಮಗೆ ನೋಟಿಸ್ ಕೊಡೋದಂಗೆ ನೋಡ್ಕೊಳ್ಳೋಕ್ಕೋಸ್ಕರ ಕೇಳ್ತಿರೋದು ನಾನು. ನೀವು ಏನನ್ನ ಅರ್ಥ ಮಾಡ್ಕೊಳ್ಳಿ, ಅದನ್ನ ನಿಮಗೆ ಸಂಬಂಧಪಟ್ಟಿದ್ದದು. ನನಗೆ ಸಂಬಂಧಪಟ್ಟಂಗೆ ನನ್ನ ದುಡ್ಡಿಗೆ ನಾನೇ ಬಾಧ್ಯತ, ನನ್ನ ಗ್ರೂಪಿಗೆ ನಾನೇ ಬಾಧ್ಯತೆ. ಒಂದು ಗ್ರೂಪಿನ ಮೆಂಬರ್, ಪ್ರಬಂಧಕ, ಸಂಯೋಜಕ, ಕೋಶಾಧಿಕಾರಿ ಮೂವರಿದ್ದೀವಿ. ಈ ಮೂವರು ಮೇನ್. ನಮಗೆ ನೋಟಿಸು ಬರುತ್ತೆ, ಇನ್ನು ಸದಸ್ಯರಿಗೂ ಬರುತ್ತೆ. ಸ್ವಾಮಿ, ನಾವು ನಿಮಗೆ ತೊಂದರೆ ಕೊಡ್ತಾ ಇಲ್ಲ, ನಮ್ಮ ದಾಖಲಾತಿ ನಮಗೆ ಕೊಡಿ ಅಂತ ಕೇಳ್ತಿರೋದು. ಇದಕ್ಕಿಂತ ಹೆಚ್ಚಿಗೆ ಏನೂ ಹೇಳೋಕ್ಕಾಗೋದಿಲ್ಲ ಸ್ವಾಮಿ. ನೀವು ದಾಖಲಾತಿ ಕೊಟ್ಟ ಮೇಲೆ ನಾವು ಕಟ್ಟುವುದು, ಅಲ್ಲಿವರೆಗೂ ಕಟ್ಟೋದಿಲ್ಲ. ಈ ವಿಡಿಯೋ ಎಲ್ಲಿವರೆಗೂ ಹೋಗುತ್ತದೆ ಗೊತ್ತಿಲ್ಲ. ಪ್ಲೀಸ್ ನನಗೆ ನ್ಯಾಯ ಕೊಡಿಸಿ, ನನಗೆ ಅನ್ಯಾಯ ಆಗಿದೆ. ನನ್ನ ಹೆಂಡ್ತಿದ್ದು 2,40,000 ಕಟ್ಟಿರ್ತಕ್ಕಂಥ ದುಡ್ಡು ಈಗ ಸಾಲಕ್ಕೆ ಎಷ್ಟೋಗಿದೆ ನೀವೇ ಲೆಕ್ಕ ಮಾಡ್ಕೊಳ್ಳಿ. ಇನ್ನೂ 1.60 ಇದೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮ್ಮಲ್ಲಿ ಲೆಕ್ಕಾಚಾರ ಏನಾದರೂ ಬಂದು ನಮ್ಮ ಅಧಿಕಾರಿಗಳು ಹೇಳಿದರೆ ಅದನ್ನು ಸಮೇತ ಹೇಳ್ತೀನಿ. ಕೊಟ್ಟಿಲ್ಲ ಅಂದರೆ ನಾನು ಕಟ್ಟೋದಿಲ್ಲ. ನಿಮಗೆ ಕಟ್ಟು ಬೇಡ ಅಂತ ಹೇಳೋದಿಲ್ಲ, ಕಟ್ಟಿ ಅಂತ ಹೇಳೋದಿಲ್ಲ. ನನ್ನ ಲೆಕ್ಕಾಚಾರದಲ್ಲಿ ಕರೆಕ್ಟ್ ಬಂದರೆ, ಬ್ಯಾಂಕಿನ ಸ್ಟೇಟ್ಮೆಂಟು ಪ್ರತಿಯೊಂದು ಬಾಂಡ್ ಕರೆಕ್ಟ್ ಬಂದರೆ ನಾನು ಕಟ್ಟುತ್ತೇನೆ, ಇಲ್ಲಾಂದರೆ ಇಲ್ಲ, ಕಟ್ಟುವುದೇ ಇಲ್ಲ.